ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ದಿನದಾಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಆಲ್ರೆಡಿ ಹಬ್ಬ ಆಗಿ 4 ಡೇಸ್ ಆಯಿತು. ಯಾಕಂದರೆ ನಾನು ಊರಲ್ಲೇ 3 ಡೇಸ್ ಇದ್ದೆ. ನನಗೆ ಊರಲ್ಲಿ ಸ್ವಲ್ಪ ಕೂಡ ನೆಟ್ವರ್ಕ್ ಸಿಗಲ್ಲ ಅಪ್ಲೋಡ್ ಮಾಡೋದಕ್ಕೆ. ಹಾಗಾಗಿ ನಿನ್ನೆ ಮೈಸೂರಿಗೆ ಬಂದೆ. ಇಲ್ಲಿ ಬಂದಮೇಲೆ ಎಡಿಟಿಂಗ್ ವಾಯ್ಸ್ ಓವರ್ ಕೊಟ್ಟು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಅದಕ್ಕೆ ಕ್ಷಮೆ ಇರಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬಿಲೇಟೆಡ್ ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಇನ್ನು ನಾವು ಈ ವರ್ಷ ಸಿಂಪಲ್ ಅಂದರೆ ಸಿಂಪಲಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ. ಜೊತೆಗೆ ಈ ವರ್ಷ ಎಳ್ಳು ಕೂಡ ಬೀರಲಿಲ್ಲ ನಾನು. ಯಾಕೆಂದರೆ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೈ ಏಟಾಗಿತ್ತು. ಅಮ್ಮ ಕೊಬ್ಬರಿ ಬೆಲ್ಲ ಏನೂ ಕಟ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಏನೂ ಕೂಡ ಮಾಡಲಿಲ್ಲ. ಆದರೆ ನಾನೇ 2 ಡೇಸ್ ಬೇಗ ಹೋಗಿ ಮನೆಗೆ ಎಷ್ಟು ಬೇಕು ಅಷ್ಟು ಕೊಬ್ಬರಿ ಬೆಲ್ಲ ಕಟ್ ಮಾಡಿಕೊಂಡು, ಅಟ್ಲೀಸ್ಟ್ ದೇವ್ರ ಮನೆಗಾದರೂ ಇಟ್ಟು ಪೂಜೆ ಮಾಡಬೇಕಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡೆ.
ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವಿಡಿಯೋ ಆಗಿರುತ್ತೆ, ಪತ್ರೆ ದಿನದ್ದು. ನಮ್ಮ ಕಡೆ ಎಲ್ಲ ದಾಸಪ್ಪನ ಕರೆಸಿ ಮನೇಲಿ ಪೂಜೆ ಮಾಡಿಸುವಂಥದ್ದು. ಯಾಕೆ ಅನ್ನೋದಾದರೆ ಹೊಸಬೇಳೆ ಮೀಸಲು ಅಂತ ಪೂಜೆ ಮಾಡ್ತೀವಿ. ಅಂದರೆ ನಾವು ಈ ವರ್ಷ ಏನು ಹೊಸ್ದಾಗಿ ಭತ್ತ ರಾಗಿ ಬೆಳೆದಿರ್ತೀವೋ ಅದಕ್ಕೆ ಪೂಜೆ ಮಾಡಿಸುವಂಥದ್ದು. ನಮ್ಮ ಕಡೆ ಎಲ್ಲ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಅಂದರೆ ಇದಕ್ಕೆ ವಾರನೇ ಮಾಡಬೇಕು, ದಾಸಪ್ಪಂಗೆ ಶನಿವಾರನೇ ಮಾಡಬೇಕು ಅಂತ ಪರ್ಟಿಕ್ಯುಲರ್ ಅಂತ ಏನೂ ಇಲ್ಲ. ಸಂಕ್ರಾಂತಿ ಹಬ್ಬಕ್ಕೂ ಮುಂಚೆ ಮಾಡಬೇಕು ಅಷ್ಟೇ. ಇನ್ನು ಅಮ್ಮ ಬುಧವಾರ ಮಾಡಿದರು, ಪತ್ರೆ ದಿನ ತುಂಬ ಒಳ್ಳೆಯದು ಅಂತ. ಯಾಕಂದರೆ ಜೊತೆಗೆ ನಾವು ಕೂಡ ಊರಲ್ಲೇ ಇರ್ತೀವಲ್ಲ, ಸೊ ಎರಡೂ ಆಗುತ್ತೆ. ಪತ್ರೆ ದಿನ ಒಳ್ಳೆಯದು, ನಾವು ಎಲ್ಲ ಇರ್ತೀವಿ ಅಂದ್ಕೊಂಡು ಅಮ್ಮ ಬುಧವಾರ ಪೂಜೆ ಮಾಡಿದರು. ಇನ್ನು ಹಬ್ಬದ ದಿನದ್ದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಇನ್ನು ನಮ್ಮ ಕಡೆ ಎಲ್ಲ ಹೊಸ್ದಾಗಿ ಭತ್ತ ಬೆಳೆದಿರ್ತೀವಲ್ಲ, ಅದನ್ನು ಭಿಕ್ಷೆ ಕೂಡ ಹಾಕ್ತೀವಿ. ಅಂದರೆ ಮನೆ ಹತ್ರ ಭಿಕ್ಷೆ ಕೇಳ್ಕೊಂಡು ಬರ್ತಾರೆ, ಹೆಚ್ಚೆಚ್ಚಲು ಆಗಲಿ ಅಂತ ಕೇಳ್ಕೊಂಡು ಬರ್ತಾರೆ. ಹಂಗಂದರೆ ಇನ್ನೂ ಹೆಚ್ಚಾಗಲಿ ಅಂತ ಕೇಳಿಕೊಂಡು ಭಿಕ್ಷೆ ಬರ್ತಾರೆ. ನಾವು ಅಷ್ಟೇ, ಇನ್ನೂ ಹೆಚ್ಚು ಹೆಚ್ಚು ತುಂಬ ಆಗಲಿ ಅಂತ ಕೇಳಿಕೊಂಡೆ ನಾವು ಕೂಡ ಭಿಕ್ಷೆ ಹಾಕ್ತೀವಿ. ಇನ್ನು ನಾವು ಎಲ್ಲ ಕೂಡ ನಮ್ಮ ಮನೆ ದೇವ್ರಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅಪ್ಪ, ಅಮ್ಮ, ನಾನು, ತಂಗಿ ಮತ್ತು ನನ್ನ ಮಗ ಬೈರ ಎಲ್ಲರೂ ಕೂಡ ಬಂದು ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಇನ್ನು ನಮ್ಮ ಮನೆ ದೇವ್ರು ಬಂದು ಹಳ್ಳಿಕೇಶ್ವರ, ಚಿಕ್ಕಮಂಡ್ಯದ ಹತ್ರ ಇದೆ. ಅಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಪ್ರತಿ ವರ್ಷ ಒಂದು 10-11 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡ್ತಿದ್ವಿ. ಆದರೆ ಈ ವರ್ಷವೇ ಇಷ್ಟೊಂದು ಲೇಟಾಗಿ ಬಂದಿದ್ದು. 1:30 2 ಗಂಟೆ ಆಗಿಬಿಟ್ಟಿತ್ತು ನಾವು ಬರೋ ಅಷ್ಟರಲ್ಲೇ. ಇನ್ನು ಬರ್ತಾ ನನ್ನ ಮಗ ಬೈಕಲ್ಲಿ ಮಲ್ಕೊಬಿಟ್ಟಿದ್ದ. ಅವ್ನು ಎಷ್ಟು ಎಬ್ಸಿದ್ರು ಕೂಡ ಹೇಳ್ತಿರ್ಲ. ಹಾಗೂ ಹೀಗೋ ಮಾಡಿ ಅವನನ್ನು ಕೂಡ ಎಬ್ಬಿಸಿ ಪೂಜೆ ಮಾಡಿಸಿದ್ವಿ. ಇನ್ನು ದೇವ್ರನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ದೇವರು ಎದ್ದು ಬರೋ ಥರ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ಇದು ಒಂದೇ ದೇವಸ್ಥಾನದಲ್ಲಿ 3 ದೇವರಿದೆ. ಒಂದು ಸಿದ್ಧಿವಿನಾಯಕ, ಹಳ್ಳಿಕೇಶ್ವರ ಮತ್ತು ಬೋರಪ್ಪ, 3 ದೇವರು ಒಂದೇ ಕಡೆ ಇದೆ. ಇನ್ನು ಹೆಣ್ಣು ದೇವರು ಕೂಡ ಅಲ್ಲೇ ಪಕ್ಕದಲ್ಲಿತ್ತು, ಮಂಚಮ್ಮ. ಅಲ್ಲೂ ಎಲ್ಲ ಪೂಜೆ ಮಾಡಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಆಲ್ರೆಡಿ ಸಂಜೆ ಆಗಿಬಿಟ್ಟಿತ್ತು, 4 ಗಂಟೆ. ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ರಂಗೋಲೆ ಬಿಟ್ಟು ಬಣ್ಣ ಹಾಕ್ತಿದ್ದೆ. ನಮ್ಮ ಕಡೆ ಕಂಪಲ್ಸರಿ ದನ ಕಿಚ್ಚಾಯಿಸ್ಕೊಂಡು ಬರೋ ಅಷ್ಟರಲ್ಲಿ ಮನೆ ಮುಂದೆ ರಂಗೋಲೆ ಇರಬೇಕು. ಇದು ನಮ್ಮ ಕಡೆ ಎಲ್ಲರೂ ರಂಗೋಲೆ ಬಿಟ್ಟೇ ಬಿಡ್ತಾರೆ. ಇನ್ನು ನಾನು ಸ್ವಲ್ಪ ಕಲರ್ಫುಲ್ ಮಾಡೋಣ ಅಂದ್ಬಿಟ್ಟು ಬಣ್ಣ ಹಾಕ್ತಿದ್ದೆ. ಅಮ್ಮ ಬೇಡ ಅಂದರು, ಯಾಕಂದರೆ ಬೈರ ತುಳಿದು ತುಳಿದು ಗಲೀಜು ಮಾಡ್ತಿದ್ದ, ಬಣ್ಣನೇ ಬೇಕು ಬೇಕು ಅಂತ ಹೋಗಿ ತುಳಿತಿದ್ದ. ಸೊ ಹಾಗಾಗಿ ಅಮ್ಮ ಬೇಡ ಅಂದರೂ ಕೂಡ ನಾನು ಸ್ವಲ್ಪ ಬಣ್ಣ ಹಚ್ಚಿ ಕಲರ್ಫುಲ್ ಮಾಡ್ತಾಯಿದ್ದೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಏಯ್ ಅಮ್ಮ, ಏ ಅಮ್ಮ, ಅಮ್ಮ, ಅಮ್ಮ.
ಇನ್ನು ನಾವು ಅಷ್ಟೇ ಮನೇಲಿ ಎಲ್ಲ ಕೆಲಸ ಮುಗಿಸಿ ನಾವು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಪ್ರತಿಯೊಂದು ಹಸುನೂ ನೋಡೋದೇ ಒಂದು ಖುಷಿ. ದನ ಕಿಚಾಯಿಸೋದಕ್ಕೆ ರೆಡಿ ಮಾಡಿಕೊಂಡು ಒಂದೊಂದು ಹಸುನ ಒಂದೊಂದು ಥರ ಡಿಫ್ರೆಂಟಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ಅದನ್ನು ನೋಡೋದೇ ಒಂದು ಖುಷಿ. ಇನ್ನು ನಾವು ಹಾಗೆ ಬೇಗ ಹೋಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ಯಾವ ಹಸುನ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ನೋಡಿಕೊಂಡು ಕೂತಿದ್ವಿ. ಈ ವರ್ಷ ಇನ್ನೊಂದು ಬೇಜಾರು ಏನಂದರೆ ನಮ್ಮ ಹಸು ಈ ವರ್ಷ ಇಲ್ಲ, ಅಪ್ಪ ಕೊಟ್ಬಿಟ್ರು. ಯಾಕೆ ಅನ್ನೋದಾದರೆ ಪಾಪು ಇನ್ನೂ ಚಿಕ್ಕವನಾಗಿದ್ದ. ಸೊ ಅದಕ್ಕೆ ಅಪ್ಪ ಕಷ್ಟ ಆಗತ್ತೆ, ಅಮ್ಮಂಗೆ ಹಸುನು ನೋಡಿಕೊಂಡು ಈ ಕಡೆ ಪಾಪುನೂ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳಿ ಅಪ್ಪ ಹಸು ಕೊಟ್ಬಿಟ್ರು. ಅದೊಂದು ಸ್ವಲ್ಪ ತುಂಬಾ ಬೇಜಾರಿದೆ ನನಗೆ. ನನಗದು ತುಂಬ ಅಂದರೆ ತುಂಬಾ ಬೇಜಾರು. ಯಾಕಂದರೆ 8-9 ವರ್ಷದಿಂದ ನಮ್ಮ ಮನೇಲಿ ಹಸು ಇತ್ತು. ಇದ್ರು ಅಮ್ಮ ನಾವು ತೊಗೊಂಡು ಬಂದಿದ್ದು, ಅದು ಅಮ್ಮ ತೀರೋಯ್ತು. ಅದನ್ನು ನಾವು ಎಲ್ಲೂ ಬೇರೆ ಕಡೆ ಮಣ್ಣು ಮಾಡೋದಕ್ಕೂ ನಂಗೆ ಇಷ್ಟ ಆಗಲಿಲ್ಲ. ಅದು ಯಾವಾಗಲೂ ನಮ್ಮ ಜೊತೆಯೇ ಇರಬೇಕು ಅಂತ ಹೇಳೋದಕ್ಕೋಸ್ಕರ ನಮ್ಮ ಮನೆ ಪಕ್ಕದ ತೋಟದಲ್ಲೇ ನಾವು ಮಣ್ಣು ಮಾಡಿದ್ವಿ. ನಂಗೆ ಅದು ಏನೋ ಅಲ್ಲಿ ಹೋದಾಗೆಲ್ಲ ನನಗೊಂದೇನೋ ಒಂಥರ ಖುಷಿ ಸಿಗತ್ತೆ, ಹಾಗಾಗಿ ಅದನ್ನಲ್ಲೇ ಮಣ್ಣು ಮಾಡಿದ್ವಿ. ಬಟ್ ಈ ಹಸುನ ನನಗೆ ಕೊಟ್ಬಿಟ್ಟಾಗ ತುಂಬ ಅಂದರೆ ತುಂಬ ಬೇಜಾರಾಯಿತು. ಏನು ಮಾಡೋದಕ್ಕಾಗಲ್ಲ, ಕೆಲವೊಂದು ಟೈಮು ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ಕಿಚ್ಚಾಯಿಸೋದನ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಬೈರಂಗೆ ಫಲ ಎರೆಯೋದನ್ನು ಮಾಡಿದೆ. ಲಾಸ್ಟ್ ಇಯರ್ ಮಾಡಿರಲಿಲ್ಲ, ಯಾಕಂದರೆ ಅವನು ತುಂಬ ಚಿಕ್ಕವನು, 9 ತಿಂಗಳು ಪಾಪು. ಇನ್ನು ಈ ವರ್ಷ ಆರಾಮಾಗಿ ಕೂತ್ಕೋತಿದ್ದ. ಈ ವರ್ಷದಿಂದ ಫಲ ಎರಿಯೋಣ ಅಂತ ಹೇಳಿ ಮನೆಗೆ ಬಂದು ಫಲ ಎರಿದ್ವಿ. ಅವನಂತೂ ಈ ಥರ ಸುಮ್ಮನೆ ಕೂತ್ಕೋತಾನೆ ಅಂತಲೇ ಅಂದ್ಕೊಂಡಿರಲ್ಲ, ಅಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದ. ನಮ್ಮ ಅಪ್ಪ ಹೇಳ್ಕೊಟ್ಟಂಗೆ ಮಾಡ್ತಿದ್ದ. ಸಣ್ಣ ಮಾಡ್ಕೊಳ್ಳಪ್ಪ, ಕೈ ಮುಗಿಯಪ್ಪ ಅಂತ ಹೇಳಿದ್ರೆ ಅದೇ ಥರ ಮಾಡ್ಕೊತಿದ್ದ. ಅದನ್ನು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಒಂದು ಕಡೆ ಕೂತ್ರೆ ಕೂರೋ ಮಗನೇ ಅಲ್ಲ ಅವನು, ಏನಾದರೂ ಕೀಳೋದು ಎತ್ತಾಕೋದು ಈ ಥರ ಮಾಡ್ತಾನೆ. ಬಟ್ ಅವತ್ತು ಮಾತ್ರ ತುಂಬ ಸೈಲೆಂಟಾಗಿ ಕೂತ್ಕೊಂಡು ನಾವು ಹೇಳ್ದಂಗೆ ಕೇಳ್ತಿದ್ದ. ಅಪ್ಪ ಹೇಗೆ ಹೇಳ್ಕೊಡ್ತಿದ್ರು ಹಾಗೆ ಮಾಡ್ಕೊತಿದ್ದ. ಅದನ್ನು ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವನು ಕೂಡ ಎಂಜಾಯ್ ಮಾಡ್ತಿದ್ದ, ಅದನ್ನು ನೋಡಿ ಖುಷಿ ಪಟ್ವಿ.
ಇನ್ನು ಎಲ್ಲ ಆದಮೇಲೆ ಪಾಪುಗೆ ಇಳಿ ಕೂಡ ತೆಗೆದು ಎಲ್ಲ ಮುಗಿಸಿದ್ದಾಯಿತು. ಇನ್ನು ಲಾಸ್ಟಿಗೆ ಫೈನಲಿ ಅಡುಗೆದು ಸ್ವಲ್ಪ ಕೆಲಸ ಬಾಕಿ ಇತ್ತು, ಅದನ್ನು ಮಾಡಿಬಿಡೋಣ ಅಂತ ಬಂದೆ. ಇನ್ನು ನಮ್ಮ ಮನೇಲಿ ಹಬ್ಬದ ಅಡುಗೆ ಒಂದು ವಡೆ, ಪಾಯಸ, ಪೂರಿ ಮತ್ತು ತರಕಾರಿ ಗೊಜ್ಜು, ಅನ್ನ, ಸಾಂಬಾರು, ಇಷ್ಟು ಸಿಂಪಲಾಗಿತ್ತು. ಇನ್ನು ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಹಬ್ಬನ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನಾನು ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ನೋಡ್ಕೊಂಡು ಬಂದ್ರಲ್ಲ, ಈ ವರ್ಷ ತುಂಬಾ ಬೇಜಾರಿದೆ, ಯಾಕಂದರೆ ಹಸು ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಿಗೂ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಲೇಟ್ ವಿಶ್ ಮಾಡ್ತಾ ಇರೋದಕ್ಕೆ ಸಾರಿ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೆಲ್ಲ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಏನು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.